Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅವತ್ತು ಆತ ಹುಟ್ಟಿದಾಗ ಅಪ್ಪ ಅಮ್ಮನಿಗೆ ಅವನ ಭವಿಷ್ಯದ್ದೇ ಚಿಂತೆ. ಬಡತನದಲ್ಲಿಯೇ ಹುಟ್ಟಿದ ಹುಡುಗನಿಗೆ ಕಿವುಡುತನ ಉಡುಗೊರೆಯಾಗಿ ಹುಟ್ಟುತ್ತಲೇ ಜೊತೆಯಾಗಿತ್ತು. ಹೆತ್ತಮ್ಮಗೆ ಕಣ್ಣು ಕಾಣಿಸದು. ಇಡೀ ಕುಟುಂಬಕ್ಕೆ ಕೃಷಿ ಭೂಮಿಯಲ್ಲಿ ಕೂಲಿಯಾಗಿ ಹಗಲಿರುಳು ದುಡಿತಾ ಇದ್ದ ಅಪ್ಪನೇ ಆಸರೆ. ಗಾಯದ ಮೇಲೆ ಬರೆ ಎಳೆದಂತಾಯ್ತಲ್ಲ, ದೇವರು ನನ್ನ ಮಗನನ್ನ ಹುಟ್ಟು ಕಿವುಡನನ್ನಾಗಿ ಮಾಡ್ಬಿಟ್ನಲ್ಲ ಅಂತ ಅದೆಷ್ಟೋ ಸಾರಿ ಬಡ ತಂದೆ, ಕಣ್ಣು ಕಾಣದ ತಾಯಿ ದೇವರಿಗೆ ಹಿಡಿಶಾಪ ಹಾಕಿದ್ದಾರೋ ಗೊತ್ತಿಲ್ಲ. ಆದರೆ ಇವತ್ತು ಆ ಹುಡುಗ ಅಪ್ಪ ಅಮ್ಮನ ಹೆಮ್ಮೆಯ ಮಗ ಮಾತ್ರವಲ್ಲ, ಹುಟ್ಟಿದ ಹಳ್ಳಿಯ ಹೀರೋ, ಹಳ್ಳಿಗರ ಹೆಮ್ಮೆಯ ಪುತ್ರ, ಕಷ್ಟಪಟ್ಟು ಬೆಳೆಯುವ ಯುವಕರಿಗೆ ಆದರ್ಶ. ಅಂಗವೈಕಲ್ಯತೆಯನ್ನ ಲೆಕ್ಕಿಸದೆ ಗುರಿ ಮುಟ್ಟಿದ ಛಲದಂಕಮಲ್ಲ. ರಾಜಸ್ಥಾನ ಅಲ್ರಾನ ಜಿಲ್ಲೆಯ ಬದನ್ಗರ್ ಎಂಬ ಹಳ್ಳಿಯಲ್ಲಿ ಹುಟ್ಟಿದ ಹುಡುಗ ಬೆಳೆದು ಬಂದ ಹಾದಿ ಇದು. ಆತ ಹುಟ್ಟಿದ ಹಳ್ಳಿ ಅಂತಿಂತ ಹಳ್ಳಿಯಲ್ಲ, ತುಂಬಾನೇ ಹಿಂದುಳಿದ ಹಳ್ಳಿ. ಅಲ್ಲಿನ ಬಹುತೇಕರ ಹೊಟ್ಟೆಗೆ ಕೂಲಿಯೇ ಆಧಾರ. ಈ ರಿಯಲ್ ಸ್ಟೋರಿಯ ರಿಯಲ್ ಹೀರೋನ ಅಪ್ಪನೂ ಕೂಲಿ. ಅಮ್ಮನಿಗೆ ಕೆಲಸ ಮಾಡಲು ಆಗ್ತಾ ಇರಲ್ಲ, ಯಾಕಂದ್ರೆ ಮೊದಲೇ ಹೇಳಿದಂತೆ ಆ ತಾಯಿ ಕುರುಡಿ. ಹೀಗೆ ಹುಟ್ಟಿನಿಂದಲೇ ಕಷ್ಟ ಏನೆಂದು ಅನುಭವದೊಂದಿಗೆ ಅರ್ಥ ಮಾಡಿಕೊಂಡಿದ್ದ ಹುಡುಗನಿಗೆ ಕಣ್ಣೆದುರು ದೊಡ್ಡ ಗುರಿ ಇತ್ತು. ಎಷ್ಟೇ ಕಷ್ಟ ಬಂದರೂ ಅವನ್ನೆಲ್ಲ ಮೆಟ್ಟಿ ನಿಂತು ಬೆಳಿಬೇಕು, ನಾನು ಚೆನ್ನಾಗಿ ಓದಿ ಅಪ್ಪ ಅಮ್ಮನ ಕಷ್ಟಕ್ಕೆ ಹೆಗಲಾಗಬೇಕು, ಹುಟ್ಟಿನಿಂದ ಎಲ್ಲಿಯವರೆಗೂ ಸುಖ ಎಂದ್ರೇನು ಅಂತ ತಿಳಿಯದ ಅಪ್ಪ ಅಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಚಿಕ್ಕಂದಿನಿಂದಲೇ ದೊಡ್ಡ ಯೋಚನೆ ಮಾಡಿದ್ದ. ಅಂದುಕೊಂಡಿದ್ದನ್ನ ಸಾಧಿಸಲು ಹೊರಟ ಹುಡುಗನಿಗೆ ಆರಂಭದಿಂದಲೂ ಒಂದಲ್ಲ ಒಂದು ಅಡೆತಡೆ, ಕಷ್ಟ, ಅವಮಾನ ಇದ್ದೇ ಇತ್ತು. ಹುಟ್ಟೂರಲ್ಲಿ ಶಾಲೆಯೇ ಇರಲಿಲ್ಲ. 3-4 ಕಿಲೋಮೀಟರ್ ದೂರ ನಡೆದು ಪಕ್ಕದ ಹಳ್ಳಿಯ ಶಾಲೆಗೆ ಹೋಗಿ ಓದಿದ. ಮನೆಯ ಕಷ್ಟವನ್ನ ನೋಡಿ ಕೊರಗಿ ಕುಳಿತುಕೊಳ್ಳದೆ ಅದನ್ನೇ ಸಾಧನೆಗೆ ಸ್ಫೂರ್ತಿಯಾಗಿಸಿಕೊಂಡು ಮುನ್ನಡೆದ ಹುಡುಗ ಕಿವುಡನಾಗಿದ್ದರಿಂದ ಅಧ್ಯಾಪಕರ, ಸಹಪಾಠಿಗಳ ಅಪಹಾಸ್ಯಕ್ಕೂ ಗುರಿಯಾದ. ಅವತ್ತು ಆ ಕಿವುಡ ಬಾಲಕನನ್ನ ಅವಮಾನಿಸಿದವರು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರ್ಲಿಲ್ಲ ಹುಡುಗ ನಿಂತು ನೀರಾಗದೆ ಬಹುದೂರ ಸಾಕ್ತಾನೆ ಅಂತ. ಹುಡುಗ ಹಂತ ಹಂತವಾಗಿ ಎತ್ತರಕ್ಕೆ ಬೆಳೆಯುತ್ತಾ ಸಾಗಿದ. ಅಂಗವೈಕಲ್ಯತೆ, ಬಡತನ, ಅವಮಾನಕ್ಕೆಲ್ಲ ಸೆಡ್ಡು ಹೊಡೆದು SSLCಯಲ್ಲಿ ಇಡೀ ರಾಜಸ್ಥಾನ್ ರಾಜ್ಯಕ್ಕೆ ಈ ಹಳ್ಳಿ ಹೈದ 5ನೇ ರ್ಯಾಂಕ್ ಬಂದ್ಬಿಟ್ಟ. ಮತ್ತೆ ಹುಡುಗ ಎಲ್ಲೂ ಎಡವಲಿಲ್ಲ. ದ್ವಿತೀಯ PUCಯಲ್ಲೂ ರಾಜ್ಯಕ್ಕೆ 7ನೇ ರ್ಯಾಂಕ್ ಪಡೆದ. ನಂತರ BAಯಲ್ಲಿ ರಾಜಸ್ಥಾನ ವಿಶ್ವವಿದ್ಯಾಲಯಕ್ಕೆ ಮೊದಲ ರ್ಯಾಂಕ್ ಬಂದ, ಗೋಲ್ಡ್ ಮೆಡಲಿಸ್ಟ್ ಆದ. BA ಮುಗಿಸ್ತಾ ಇದ್ದಂತೆ ರಾಜಸ್ಥಾನದ ಶಾಲೆಯೊಂದರಲ್ಲಿ ಕ್ಲರ್ಕ್ ಆಗಿ ವೃತ್ತಿ ಜೀವನಕ್ಕೆ ಎಂಟ್ರಿ ಕೊಟ್ಬಿಟ್ಟ.
ಇಲ್ಲಿಂದ ಮುಂದೆ ಇವರ ಸ್ಟೋರಿಯನ್ನು ಹೇಳುವಾಗ ಏಕವಚನದಲ್ಲಿ ಸಂಭವಿಸೋದು ತಪ್ಪಾಗುತ್ತೆ. ಯಾಕಂದ್ರೆ ಕ್ಲರ್ಕ್ ಆಗಿಯೇ ಉಳಿದಿಲ್ಲ, ತುಂಬಾ ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ದಾರೆ. ಅದಕ್ಕಾಗಿ ಇಲ್ಲಿಂದ ಮುಂದೆ ಹುಡುಗ, ಅವನು ಇವನು ಅಂತ ಬಳಸಲಾರೆ. ಹಾ, ಮತ್ತೆ ವಿಷಯಕ್ಕೆ ಬರೋಣ. ಕ್ಲರ್ಕ್ ಆಗಿ ವೃತ್ತಿ ಬದುಕನ್ನ ಆರಂಭಿಸಿದ ಇವರು ಆ ವೃತ್ತಿಯಲ್ಲಿ ಮುಂದುವರೆದಿದ್ದು ಕೇವಲ ಒಂದೇ ಒಂದು ವರ್ಷ. ಅಷ್ಟೊತ್ತಿಗೆ ಆ ಕೆಲಸ ಬೇಡ, ಇನ್ನೂ ಹೆಚ್ಚಿನದನ್ನ ಈ ಸಮಾಜದಲ್ಲಿ ನಾನು ಸಂಪಾದಿಸಬೇಕು ಅಂತ ಕ್ಲರ್ಕ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯಶಾಸ್ತ್ರದಲ್ಲಿ MA ಮಾಡಿದ್ರು. MA ಆಗ್ತಿದ್ದಂತೆ ಕೆಸೆಟ್, NET, JRF ಅನ್ನ ಮಾಡಿಕೊಂಡ ಇವರು PhDಯನ್ನು ಮಾಡಿ ಡಾಕ್ಟರ್ ಆದರು. ಟೆಂಕ್ ಜಿಲ್ಲೆಯ ರಾಜಕೀಯ ಮಹಾವಿದ್ಯಾಲಯದಲ್ಲಿ ರಾಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಹೊಸ ವೃತ್ತಿ ಬದುಕನ್ನ ಕಟ್ಕೊಂಡ್ರು. ಇಷ್ಟಕ್ಕೆ ಇವರು ತೃಪ್ತರಾಗಿದ್ರೆ ನಾನೀಗ ಅವರ ಸ್ಟೋರಿಯನ್ನೇ ಹೇಳೋಕೆ ಹೋಗ್ತಾ ಇರ್ಲಿಲ್ವೇನೋ, ಅಥವಾ ನನಗೆ ಅವರ ಬಗ್ಗೆ ಬೇರೆಡೆ ಮಾಹಿತಿ ಸಿಗ್ತಾ ಇರ್ಲಿಲ್ವೇನೋ. ಅವರು ಉಪನ್ಯಾಸಕರಾಗಿಯೇ ಮುಂದುವರಿಲಿಲ್ಲ. 2001ರಲ್ಲಿ ರಾಜಸ್ಥಾನ ಸಾರ್ವಜನಿಕ ಆಡಳಿತ ಮಂಡಳಿ ನಡೆಸಿದ RAS ಅಂದರೆ ರಾಜಸ್ಥಾನ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ತಗೊಂಡು ಅದರಲ್ಲಿ ಯಶಸ್ವಿಯಾಗಿ ಭರತ್ಪುರದಲ್ಲಿ ದೇವಸ್ಥಾನ ಆಡಳಿತ ಅಧಿಕಾರಿಯಾಗಿ 5 ವರ್ಷ ಸೇವೆಯನ್ನು ಸಲ್ಲಿಸಿದ್ರು. ನಂತರ ರಾಜ್ಯಾಡಳಿತ ಸಾಕೆಂದು ದೇಶಾಡಳಿತಕ್ಕೆ ಬರೋ ಮನಸ್ಸು ಮಾಡಿಬಿಟ್ರು. 2005ರಲ್ಲಿ IAS ಪರೀಕ್ಷೆಯನ್ನು ಬರೆದ್ರು. ಆ ವರ್ಷ ದೇಶಕ್ಕೆ 27ನೇ ರ್ಯಾಂಕ್ನೊಂದಿಗೆ IAS pass ಮಾಡಿದ್ರಾದರೂ ಅವರಿಗೆ ಕಿವುಡ ಎಂಬ ಒಂದೇ ಒಂದು ಕಾರಣಕ್ಕೆ IAS ಅಧಿಕಾರಿಯ ಕೆಲಸವನ್ನ ನಿರಾಕರಿಸಲಾಯಿತು. ಆದರೂ ಇವರು ಧೃತಿಗೆಡಲಿಲ್ಲ. ಮತ್ತೆ 2006ರಲ್ಲಿ IAS ಪರೀಕ್ಷೆ ಬರೆದ್ರು. ಆಗಲೂ 978ನೇ ರ್ಯಾಂಕ್ನೊಂದಿಗೆ IAS pass ಆಗ್ತಾರೆ. ಆಗಲೂ ಕಿವಿ ಕೇಳಲ್ಲ ಅಂತ ಇವರನ್ನ ಆಡಳಿತ ಯಂತ್ರದೊಳಗೆ ಸೇರಿಸ್ಕೊಳ್ಳೋಕೆ ನಿರಾಕರಿಸ್ತಾರೆ. 2 ಬಾರಿ IAS pass ಮಾಡಿದ್ರೂ ನನಗೆ ಕೆಲಸ ಸಿಕ್ಕಿಲ್ಲ, ಇನ್ನೇಕೆ ಇದಕ್ಕೆ ಟ್ರೈ ಮಾಡಲಿ ಅಂತ ಕೈಕಟ್ಟಿ ಕುಳಿತುಕೊಳ್ಳದೆ ಮತ್ತೆ 2009ರಲ್ಲಿ IAS ಪರೀಕ್ಷೆ ಬರೆದು ಮತ್ತೆ ಪಾಸಾದರು. ಮೂರನೇ ಬಾರಿ IAS ಪರೀಕ್ಷೆ ಪಾಸ್ ಆಗ್ತಿದ್ದಂತೆ ಕಿವಿಗಳಿಗೆ ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಂಡ್ರು. ಸಂಪೂರ್ಣ ಕಿವುಡರಾಗಿದ್ದ ಇವರು ಸ್ವಲ್ಪ ಚೇತರಿಸ್ಕೊಂಡ್ರಾದ್ರೂ ಅರ್ಧಂಬರ್ಧ ಕೇಳ್ತಾ ಇತ್ತಷ್ಟೆ. ವೈದ್ಯಕೀಯ ಮಂಡಳಿ ಕೇಳಿದ ಎಲ್ಲಾ ಪ್ರಶ್ನೆಗಳಿಗೂ ಪಟಪಟ ಅಂತ ಉತ್ತರ ಕೊಟ್ಟು ಅವರು ನಿಬ್ಬೆರಗಾಗುವಂತೆ ಮಾಡಿದ್ರು. ನಂತರ ಇವರಿಗೆ ಭಾಗಶಃ ಕಿವುಡುತನದ ಸರ್ಟಿಫಿಕೇಟ್ ಸಿಕ್ತು. ಸತತ ಪರಿಶ್ರಮ ಹೋರಾಟದ ಫಲವಾಗಿ 2010ರಲ್ಲಿ ಪ್ರಧಾನಿ ಕಾರ್ಯಾಲಯದಲ್ಲಿ ಉನ್ನತ ಹುದ್ದೆ ಗಿಟ್ಟಿಸಿಕೊಂಡ ಇವರು ಮಣಿಪುರ ಕೇಡರ್ನಲ್ಲಿ ಸೇವೆ ಸಲ್ಲಿಸಿದ್ರು. ನಂತರ ಇವರನ್ನ ಹರಿಯಾಣ ಕೇಡರ್ಗೆ ವರ್ಗಾಯಿಸಲಾಯಿತು. ಕೊನೆಗೂ ದೇಶದ ಉನ್ನತ ಹುದ್ದೆಯನ್ನ ಅಲಂಕರಿಸಿ ಸಾಧನೆಗೆ ಅಂಗವೈಕಲ್ಯತೆ, ಬಡತನ ಯಾವುದೂ ಅಡ್ಡಿ ಬರಲ್ಲ ಅನ್ನೋ ಸಂಗತಿಯನ್ನ ಜಗಜ್ಜಾಹೀರಾಗಿಸಿದ್ದಾರೆ. ಈ ಸಾಧಕರ ಹೆಸರು maniram Sharma ಅಂತ.
Maniram Sharma ತನ್ನ ಕಿವುಡುತನ, ಬಡತನವನ್ನ ಮೆಟ್ಟಿ ನಿಂತು ಅದೃಷ್ಟವನ್ನ ಪಣಕ್ಕಿಟ್ಟು ರಾತ್ರಿ ಬೆಳಗಾಗೋದ್ರೊಳಗೆ ರಿಯಲ್ ಹೀರೋ ಆಗಿರೋರಲ್ಲ, ಹಂತ ಹಂತವಾಗಿ ಬೆಳೆದು ಬಂದವರು. ಕೂಲಿ ಆಳಾಗಿ, ಕ್ಲರ್ಕ್ ಆಗಿ, ಉಪನ್ಯಾಸಕರಾಗಿ, RAS ಆಗಿ, 3 ಬಾರಿ IAS ಪರೀಕ್ಷೆ ಪಾಸ್ ಮಾಡಿ ಕೊನೆಗೆ IAS officer ಆದವರು. ಇವರ ಸಾಧನೆಯ ಹಿಂದೆ ಯಾವ ಮಟ್ಟಿನ ಶ್ರಮ ಇರಬಹುದು? ಮಣಿರಾಮ್ ನಡೆದು ಬಂದ ಹಾದಿಯನ್ನ ನೀವು ನೋಡಿದ್ರಲ್ಲ, ಈಗ ಹೇಳಿ ಈ ಸಾಧಕನಿಗೊಂದು ಸಲಾಂ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.